ಲೈಫ್ ಬುಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜೀರೋದಿಂದ ಹೀರೋ ಆದಂತ ಒಬ್ಬ ಸಾಧಕನ ಪರಿಚಯ ಇವತ್ತು ಲೈಫ್ ಬುಕ್ ಮಾಡ್ತಾ ಇದೆ.
ಆ ಅಮೌಂಟ್ ಕೊಟ್ಟು ಮತ್ತೆ ಎಪ್ಪತ್ತು ಎಪ್ಸ್ಕೊಂದು ಒಂದು ಬಿಸ್ಕೆಟ್ ಮಾರ್ತಿದ್ವಿ. ಅವು ಏಳು ರೂಪಾಯಿ ಒಂದು ಪ್ಯಾಕೆಟ್, ಬಳ್ಳಾರಿ ಭಾರತ್ ಬಿಸ್ಕೆಟ್ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಆ ಬಿಸ್ಕೆಟ್ ಕಂಪ್ನಿಯವ್ರು ಏಳು ರೂಪಾಯಿಗೆ ಒಂದು ಒಂದು ಪ್ಯಾಕೆಟ್ ತಂದ್ರೆ ಒಂದು ಡಜನ್ ಎಪ್ಪತ್ತು ನಿಮಿಷ ಮಾರಿ ಒಂಬತ್ತು ರೂಪಾಯಿ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಒಂದು ಡಜನ್ಗೆ ಎರಡು ರೂಪಾಯಿ ಇತ್ತು. ಅವಾಗ ಈ ಮೂರು ರೂಪಾಯಿದ್ದು ನೌಕರಿಗೆ ಗುಡ್ ಬೈ ಹೇಳಿದ್ವಿ.
ಹ್ಮ್
ನಮ್ಮ ತಂದೆಯವ್ರಿಗೆ ಎಂಟು ಜನ ಮಕ್ಕಳು, ನಾವು ಐದು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು.
ಆ ಹಾ ಹಾ ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆಯವ್ರು ಹೋದಾಗ ಇಬ್ಬರು ಒಬ್ಬರದೇ ಲಗ್ನ ಆಗಿತ್ತು.
ಹ್ಮ್ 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 ಹ್ಮ್
ನಮ್ಮ ಹಿರಿಯ ಅಕ್ಕಂದ ಒಂದೇ ಲಗ್ನ ಇತ್ತು, ಎರಡನೇ ಅಕ್ಕಂದ ಇಲ್ಲ. ಎಲ್ಲದೂ ನಮ್ಮ ತಾಯಾರ ನಮ್ಮನ್ನೆಲ್ಲ ಸಂಭಾಳಿಸಿ, ನಮ್ಮ ತಾಯಿಯವರು ನಮ್ಮ ಅಣ್ಣವರು ಎಲ್ಲ ಕೂಡ ಸಂಭಾಳಿಸಿ ಕುಟುಂಬ ಮಾಡ್ಕೊಂತ ಮಾಡ್ಕೊಂತ ನಾವು ನಮ್ದು ಜೀವನದ ಬಂಡಿ ಸಾಕ್ತಾ ಬಂತ.
ಹ್ಮ್ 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 ಹ್ಮ್
ಹಂಗೆ ದುಡಿಬೇಕು ಮಾಡ್ಬೇಕನ್ನೋ ನಮ್ ಛಲ ಅಷ್ಟೇ.
ಓ
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ life book kannada YouTube ಚಾನಲ್ಗೆ ಸ್ವಾಗತ. ನಾನ್ ನಿಮ್ಗೆ ಇವತ್ತಿನ ದಿವಸ ವಿಶೇಷವಾದ ಮಾಹಿತಿಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಆ ಮಾಹಿತಿ ಏನಪ್ಪಾ ಅಂತಂದ್ರೆ, ಜೀರೋದಿಂದ ಹೀರೋ ಆದಂತಹ ಕಥೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಒಂದು ಕೆಳ ಹಂತದಿಂದ ಹಿಡಿದು ಮೇಲ ಹಂತಕ್ಕೆ ಹೋದಂತಹ ಒಬ್ಬ ಸಾಧಕನ ಕಥೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಈ ಕಥೆಯನ್ನ ನಾ ಹೇಳಲಿಕ್ಕೆ ಸರಿ ಇಲ್ಲ ಅಂತ ಅನಿಸ್ತದೆ, ಸರಿಯಾಗಿರೋದಿಲ್ಲ ಅಂತ ಅನಿಸ್ತದೆ. ಯಾಕಂತಂದ್ರೆ ಅವರು ನನ್ನ ತಂದೆಯ ಸಮಾನರಿದ್ದಾರೆ. ಅವ್ರ ಜೊತೆ ಕೂತು ಒಂದು ಈ ಒಂದು ಸಂಭಾಷಣೆಯನ್ನು ಮಾಡೋದಾಗಿರ್ಬೋದು, ಅವರ ಬದುಕಿನ ಕಥೆಯನ್ನ ಕೇಳುವಂತದ್ದಾಗಿರ್ಬೋದು, ಇದು ನನಗೆ ಒಂದ್ ಸ್ವಲ್ಪ ಎಲ್ಲೋ ಇರುಸು ಮಿರುಸು ಅನಿಸುತ್ತೆ. ಇರುಸು ಮಿರುಸು ಅನಿಸೋದಕ್ಕಿಂತ ಮುಜುಗರ ಅನಿಸ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಗುರುಗಳಾದಂತಹ ನಟರಾಜ್ ಸೋನಾರ್ ಗುರುಗಳಿಂದ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಬನ್ನಿ ವೀಕ್ಷಕರೇ, ಈಗ ನೇರವಾಗಿ ನಮ್ಮ ಆತ್ಮೀಯ ನಟರಾಜ್ ಸೋನಾರ್ನ ಒಂದು ತುಷ್ಟು ಮಾತಾಡಿಸ್ಕೊಂಡು ಆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ನಮಸ್ಕಾರ ಸರ್.
ನಮಸ್ಕಾರ ಮುತ್ತು ಸರ್, ನಮಸ್ತೆ.
ದಯವಿಟ್ಟು ತಮ್ಮಲ್ಲಿ ಒಂದು ವಿನಂತಿ ಏನಂತಂದ್ರೆ, ಅದಕ್ಕಿಂತ ನಮ್ಮ ವೀಕ್ಷಕರಿಗೆ ಈ ನಾ ಹೇಳಕ್ ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ಪ್ರಿಯ ವೀಕ್ಷಕರೇ, ನಾನ್ ಮಾಡಿದ್ರೆ ಈ ಕಾರ್ಯಕ್ರಮ ಅಷ್ಟೊಂದು ಚೆನ್ನಾಗಿರಲ್ಲ. ಯಾಕಂದ್ರೆ ಅವರ ಸ್ನೇಹಿತರು, ಅವ್ರ ಬಾಲ್ಯ ಸ್ನೇಹಿತರು ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ರೆ ಹೇಗಿರುತ್ತೆ ಅಂತ ಬಹಳಷ್ಟು ವಿಚಾರವನ್ನ ಮಾಡಿ ನಾನು ಅವರನ್ನ ಭೇಟಿಯಾದೆ. ಸರ್, ಈ ಕಾರ್ಯಕ್ರಮವನ್ನ ದಯವಿಟ್ಟು ತಾವು ನಡೆಸಿಕೊಡ್ಬೇಕು, ಬಹಳ ಚೆನ್ನಾಗಿರುತ್ತೆ. ಬಾಲ್ಯದಲ್ಲಿ ಅವರ ಅವರೊಂದಿಗೆ ಒಡನಾಟವೂ ಕೂಡ ಇರುತ್ತೆ. ಅವ್ರ ಜೊತೆ ಕೂತು ನೀವು ಪ್ರಶ್ನೆಗಳನ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಅವ್ರು ಮಾತಾಡ್ಸೋಣ. ಸರ್, ದಯವಿಟ್ಟು ಈ ಕಾರ್ಯಕ್ರಮವನ್ನ ತಾವೇ ಪ್ರಾರಂಭ ಮಾಡ್ಬೇಕು. ಅವ್ರ ಜೊತೆ ಕೂತ್ಕೊಂಡು ಏನೆಲ್ಲ ಪ್ರಶ್ನೆಗಳನ್ನ ನೀವು ಕೇಳ್ಬೇಕನ್ಸುತ್ತೋ ನಮ್ಮ ವೀಕ್ಷಕರಿಗೆ ಪ್ರೇರಣಾದಾಯಕವಾಗಿ ಆಗುತ್ತೆ ಈ ಒಂದು ಎಪಿಸೋಡ್ ಅಂತ ನಾ ಭಾವಿಸಿದ್ದೀನಿ. ಪ್ರಾರಂಭ ಮಾಡಿ ಸರ್ ದಯವಿಟ್ಟು.
ನಮಸ್ಕಾರ ಎಲ್ಲರಿಗೂ. ಲೈಫ್ ಬುಕ್ ಯೂಟ್ಯೂಬ್ ಚಾನಲ್ ನಮ್ಮ ಮುತ್ತು ಅವರು ಬಹಳ ಪರಿಶ್ರಮದಿಂದ ಆರಂಭ ಮಾಡಿದ್ದಾರೆ. ಅವರು ಕೇಳಿದ್ರಂದ್ರೆ ನನಗೆ ಇಲ್ಲ ಅನ್ನೋ ಹೇಳಲಿಕ್ಕೆ ಮನಸ್ಸಾಗಲಿಲ್ಲ. ಯಾಕೆ ಅಂತಂದ್ರೆ ಎಷ್ಟೋ ಜನ ಅಜ್ಞಾತವಾಗಿ ಇರ್ತಕ್ಕಂಥವ್ರನ್ನ, ಎಲೆಮೆರೆ ಕಾಯಿಯಂತೆ ಇರುವಂಥವ್ರನ್ನ ಗುರುತಿಸಿ ಬೆಳಕಿಗೆ ತರುವಂತ ಕೆಲಸ ಲೈಫ್ ಬುಕ್ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದೆ. ಸೊ ಹೀಗಾಗಿ ಲೈಫ್ ಬುಕ್ ಯೂಟ್ಯೂಬ್ ಚಾನಲ್ ಅದು ಬೆಳಿಬೇಕು, ಅದು ಬಹಳ ಜನ ಸಬ್ಸ್ಕ್ರೈಬರ್ ಆಗ್ಬೇಕು, ಅದನ್ನ ನೋಡ್ಬೇಕು. ಈ ಬರೀ ನೋಡೋದಂತಲ್ಲ, ಬದುಕಿನಲ್ಲಿ ಬರುವಂತಹ ಹಲವಾರು ತೊಂದರೆಗಳನ್ನ ಮೀರಿ ಒಂದು ಸಾಧನೆ ಮಾಡ್ತಕ್ಕಂಥವ್ರನ್ನ ಗುರುತಿಸುವಂತ ಕೆಲಸ ಮುತ್ತವರು ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಫಕೀರಪ್ಪ ಹೊಸಕಲ್ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಪಿ ಸಿ ಎಚ್ ಅಂತಂದ್ರೆ ಸ್ವಲ್ಪ ಜನರಿಗೆ ಗೊತ್ತಾಗುತ್ತೆ, bskap ಅಂದ್ರೆ ಇನ್ನಷ್ಟು ಜನರಿಗೆ ಗೊತ್ತಾಗುತ್ತದೆ. ಅದೇ ರೀತಿಯಾಗಿ ಮತ್ತಿಷ್ಟು ಎಲ್ರಿ ಕುಷ್ಟಗಿ ಹೊಸಕಲ್ಲರು ನಮ್ಮ ಫಕೀರಪ್ಪರಿ ಪಿ ಸಿ ಅವರು ಅಂತಂದ್ರೆ ಇನ್ನೂ ಜನರಿಗೆ ಗೊತ್ತಾಗುತ್ತೆ. ನೋಡ್ರಿ, ಹಲವಾರು ಎಲ್ಲರಿಗೂ ಗೊತ್ತಾಗುತ್ತೆ.
ಇನ್ನು ಭಾರತ್ ಸಪ್ಲೈಯರ್ ಅಂತ ಅಂದ್ಬಿಟ್ರೆ ಎಲ್ಲರಿಗೂ ಗೊತ್ತಾಗತ್ತೆ.
ಹಾ,
ಹಂಗಾಗಿ ಅವರು ಪ್ರಾರಂಭ ಭಾರತ್ ಸಪ್ಲೈಯರ್ ಅಂತೆ ಅವರು ಪ್ರಸಿದ್ಧಿ ಆದವರು. ಆ ಪ್ರಸಿದ್ಧಿ ಆದವರ ಕಥೆಯನ್ನ ನೀವು ಕೇಳುವಿರಂತೆ ಸರ್. ದಯವಿಟ್ಟು ಪ್ರಿಯ ವೀಕ್ಷಕರೇ, ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಇದು ಇನ್ನೂ ಹೆಚ್ಚು ಹೆಚ್ಚು ಬೆಳೆಯುವಂತೆ ಸಪೋರ್ಟ್ ಮಾಡ್ಲಿಕ್ಕೆ ನನ್ನಿಂದ ಕಾರಣ ಆಗೋದಿಲ್ಲ. ನೀವು ಕೈ ಎತ್ತಿ ಮೇಲಕ್ಕೆ ಎತ್ತಿದಾಗ ಮಾತ್ರ ಈ ಒಂದು ಚಾನಲ್ ಮೇಲಕ್ಕೆ ಹೋಗ್ಲಿಕ್ಕೆ ಪ- ಆ, ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ.
ಎಸ್.
ನಮಸ್ಕಾರ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಲೈಫ್ ಬುಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಜೀರೋದಿಂದ ಹೀರೋ ಆದಂತ ಒಬ್ಬ ಸಾಧಕನ ಪರಿಚಯ ಇವತ್ತು ಲೈಫ್ ಬುಕ್ ಮಾಡ್ತಾ ಇದೆ. ಕುಷ್ಟಗಿ ಪಟ್ಟಣದ ಬನ್ನಿಕಟ್ಟಿಯ ಸಂತೆ ಮೈದಾನದಲ್ಲಿ ಸಣ್ಣದಾದ ಗೂಡಂಗಡಿಯನ್ನ ವ್ಯಾಪಾರ ಮಾಡ್ಕೊಳ್ತಾರೆ. ತದನಂತರದಲ್ಲಿ ಡ್ರಮ್ಗಳನ್ನ, ಅಂದ್ರೆ ನೀರು ಹಾಕಲಿಕ್ಕೆ ಬಳಸಬಹುದಾದ ಕಬ್ಬಿಣದ ಡ್ರಮ್ಗಳನ್ನ ಮಾರಾಟ ಮಾಡ್ತಾರೆ. ಅಂತಹ ಒಬ್ಬ ಸಾಧಕರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಒಂದು ಮಾತಿದೆ, ಹಸಿವು ಮತ್ತು ಬಡತನ ನಮಗೆ ಬದುಕುದನ್ನು ಕಲಿಸುತ್ತೆ. ಯಾವ ವಿಶ್ವವಿದ್ಯಾಲಯವು ಕಲಿಸಿದಂಥ ಪಾಠವನ್ನ ನಮಗೆ ಬಡತನ ಕಲಿಸ್ತಾ ಇದೆ, ಹಸಿವು ಕಲಿಸ್ತಾ ಇದೆ. ತುಂಬ ಕೂಡು ಕುಟುಂಬದ ಜೀವನ ನಡೆಸ್ತಕ್ಕಂಥ ನಮ್ಮೂರಿನ ಸಾಧಕರು ಫಕೀರಪ್ಪ ಹೊಸವಕಲ್ ಅವರು. ಫಕೀರಪ್ಪ ಹೊಸಕಲ್ ಅವರು ತಮ್ಮ ಜೀವನದ ಯಶೋಗಾಥೆಯನ್ನ, ತಮ್ಮ ಬದುಕಿನಲ್ಲಿ ಕಂಡ ಕಹಿಗಳನ್ನ, ಸಿಹಿಗಳನ್ನ ಇವತ್ತು ಲೈಫ್ ಬುಕ್ ಚಾನಲ್ ಜೊತೆ ಮಾತಾಡ್ತಾ ಇದ್ದಾರೆ. ಈಗ ಫಕೀರಪ್ಪ ಹೊಸಕಲ್ ಅವರನ್ನ ಮಾತಾಡ್ಸೋಣ. ನಮಸ್ಕಾರ ಫಕೀರಪ್ಪ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಬದುಕು ನಿಮ್ಮನ್ನ ಯಾವ ರೀತಿ ರೂಪಿಸ್ತು ಅಂತ ಹೇಳಿ, ಬಾಲ್ಯದಿಂದ ನಿಮ್ಮ ಜೀವನ ಹೇಗಿತ್ತು, ನಿಮ್ಮ ತಾಯಿ ತಂದೆಯವರು ಯಾವ ರೀತಿಯಾಗಿ ಜೀವನ ಮಾಡ್ಕೊಂಡು ಬಂದ್ರು, ಇವತ್ತು ಕುಷ್ಟಗಿ ಪಟ್ಟಣದಲ್ಲಿ ಎಲ್ಲಿ ಹೋದ್ರು ಪಿ ಸಿ ಎಚ್ ಅಂತೇಳಿ, bskap ಅಂತ ದೊಡ್ಡ ಒಂದು ಬ್ರ್ಯಾಂಡ್ ನೇಮ್ ಅನ್ನ ತಾವು ಮಾಡ್ಕೊಂಡು ಬಂದಿದ್ದೀರಿ. ಇದಕ್ಕೆಲ್ಲ ಕಾರಣ ಒಂದು ಮೂಲ, ಒಂದು ಸೆಲೆ ಇದ್ದೇ ಇರುತ್ತೆ. ಅದು ಯಾವ ರೀತಿಯಾಗಿ ನಿಮ್ಮ ಬಡತನದ ಜೀವನ ಅಥವಾ ಬಾಲ್ಯದ ಜೀವನ ಬಂತು ಅಂತ ನಮ್ಮ ಲೈಫ್ ಬುಕ್ ಮಾತಾಡ್ತೀರಾ?
ಓಕೆ, ಮಾತಾಡ್ತೀನಿ ಸರ್. ನಮ್ಮದು ಇನ್ನು ನಮ್ಮ ತಂದೆಯವರು ನಮ್ಗೆ ಎಪ್ಪತ್ತು ನಾ ಎಪ್ಪತ್ತೊಂದರ ಹುಟ್ಟಿವಿ, ಎಪ್ಪತ್ನಾಲ್ಕರ ನಮ್ಮ ತಂದೆಯವರು ಬಿಸ್ನೆಸ್ ಲಾಸ್ ಆಗಿ ಇವತ್ತು ಈಗ ಸಿಗ್ತಾ ಇಲ್ಲ. ಅವಾಗಿಂದ ಬಡತನ ನಮ್ಮದು. ನಮ್ಮ ತಂದೆಯವರು ಹೋದಾಗ್ಲಿಂದ ಬಡತನ ಹಂಗೆ ಇದೆ. ಆ ಬಡತನ ಆರನೇ ಕ್ಲಾಸ್ ಇದ್ದದ್ದು ನಾವು ಫೀಸ್ ಕಟ್ಟಕ್ಕಿದ್ದಿಲ್ಲ. ಆರು ರೂಪಾಯಿ ಎಪ್ಪತ್ತೈದು ಪೈಸೆ ಫೀಸ್ ಇತ್ತು ಅವಾಗ.
ಹ್ಮ್
ಗೌರ್ಮೆಂಟ್ ಸ್ಕೂಲ್ ಅಂದ್ರೂ ಆರು ರೂಪಾಯಿ ಎಪ್ಪತ್ತೈದು ಫೀಸ್ ಇತ್ತು. ಅದನ್ನ ಕಟ್ಟಕ್ಕಾಗಲ್ಲ. ಆರನೇ ಕ್ಲಾಸ್ ಮತ್ತೆ ಫೇಲ್ ಆದ್ನೆ, ಫೀಸ್ ಕಟ್ಲಾರ್ಕ ಅವಾಗ ಫೇಲ್ ಆಗಿ ಮತ್ತೆ ಮತ್ತೆ ಮುಂದೆ ವರ್ಷ ಮೆಟ್ಲಾಸರ್ ಮಾಸ್ಟರ್ ಅಂತ ಗುರುಗಳು ಅವರು, ನಮ್ಮ ಸಿದ್ದಪ್ಪ ಚಿನ್ನೋಡ ಮಾಸ್ಟರ್ ಅಂತಾರೆ. ಅವ್ರು ನಮ್ಗೆ ಏನೇ ಎತ್ತಿ ಹಿಡಿದು ಮುಂದೆ ನನ್ನ ಕರ್ಕೊಂಡು ಕರ್ಕೊಂಡು ಹೋಗ್ತಾ ಹೋಗ್ತಾ ಎಸ್ ಎಲ್ ಸಿವರೆಗೆ ನಾವು ಕುಷ್ಟಗಿಯೊಳಗೆ ಇಲ್ಲೇ ಓದಿದ್ವಿ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮಟ್ಟ ಕುಷ್ಟಗಿಯೊಳಗೆ ಓದಿದ್ದೆ. ಸೆಕೆಂಡ್ ಇಯರ್ ಕಾಮರ್ಸ್ ಮಾಡಿದ್ದೀನಿ ರೀ, ಅವರಿಂದ ಇಲ್ಲೇ ಓದ್ಕೊಂತಿದ್ವಿ.
ಹ್ಮ್ ಹ್ಮ್ ಈಗ ನೀವು ಡ್ರಮ್ ವ್ಯಾಪಾರ ಮಾಡ್ತೀರಿ ಅಂತ ಹೇಳಿದ್ರಿ, ಅದು ಏನದು ಡ್ರಮ್ ವ್ಯಾಪಾರ ಅಂದ್ರ?
ಡ್ರಮ್ಮು ಡ್ರಮ್ ಅಂದ್ರ ಡ್ರಮ್ ಅಂತಲ್ಲ, ಬಾಡಿಗೆ ರೀ, ಡ್ರಮ್ ಕೊಡೋದು.
ಹಾ.
ಒಂದ್ ದಿನಕ್ಕೆ ಎರಡು ರೂಪಾಯಿ ಐತಿ ಬಾಡಿಗೆ. ನಮ್ಮ ನಿಮ್ಮ ಸಾಲಿಗೆ ಹೋಗಿ ಬಂದ್ಮೇಲೆ ಡ್ರಮ್ ಅದು ಜನ ಹೋಯ್ತಿದ್ದು ನಮ್ಮ ಕಡೆ ಡ್ರಮ್ ಬಂದು ಜನ ನಮ್ಮ ನಮ್ಮ ಫಸ್ಟ್ ನಮ್ಮ ಕಡೆ ಡ್ರಮ್ ಬಾಡಿಗೆ ಕೊಡ್ತಿದ್ವಿ.
ಹ್ಮ್ ಹ್ಮ್. ಯಾಕ್ರಿ ಜನ ಒಯ್ತಿದ್ರು ಡ್ರಮ್ಮು?
ಅಂದ್ರೆ ಅವಾಗ ವಡ್ಡಿಂಗ್ ಕೆಲ್ಸಕ್ಕೆ ಅಲ್ಲಿ ಇಲ್ಲಿ ಮತ್ತೆ ಮನೆ ಕಟ್ಟೋದಕ್ಕೆ ಅವಾಗ ಟ್ಯಾಂಕರ್ ಇದ್ದಿಲ್ಲ.
ಹ್ಮ್. ಓಕೆ.
ವಾಟರ್ ಒಂದು ಒಂದು ಕಬ್ಬಿಣದ ಟ್ಯಾಂಕರ್ ಟ್ಯಾಂಕೆ ಡ್ರಮ್.
ಹ್ಮ್
ಅವಾಗ ಒಂದು ಡ್ರಮ್ಗೆ ಎರಡು ರೂಪಾಯಿ ಬಾಡಿಗೆ ಹೆಂಗೆ ಕೊಡ್ತಿದ್ವಿ.
ಹ್ಮ್ ಹ್ಮ್.
ಅವಾಗ ನಮ್ಮ ಅವಾಗಿನ ಕಾಲದಾಗ ಎಪ್ಪತ್ತೆಂಬತ್ತು ಡ್ರಮ್ ಇಟ್ಟಿದ್ವಿ ನಾವು.
ಓಕೆ ಓಕೆ.
ಸ್ಕೂಲ್ಗೆ ಹೋಗ್ತಾ ಹೋಗ್ತಾ ಅದನ್ನೇ ಮಾಡ್ಕೊಂಡು ಇರ್ತಿದ್ವಿ. ಮತ್ತೆ ನೆಕ್ಸ್ಟ್ ಅದ ನಂತರ ಎಂಟನೇ ಕ್ಲಾಸ್ ಇದ್ದೆ ನಾನು ಅವಾಗ, ಒಂದು ಹದಿನಾಲ್ಕು ವರ್ಷ.
ಹ್ಮ್ ಹ್ಮ್ ಹ್ಮ್
ಅವಾಗ ಅಂಗಡಿ ಮಾಡಿದ್ವಿ ನಾನು. ಒಂದು ಕೋಕಿಲ ಸರ್ಕಲ್ ಒಳಗೆ ಒಂದು ಸಣ್ಣದ ಅಂಗಡಿ ಮಾಡಿದ್ವಿ.
ಹ್ಮ್
ಹದಿನೇಳು ರೂಪಾಯಿ ಬಂಡವಾಳ ಹಾಕಿದ್ವಿ.
ಹ್ಮ್ ಹ್ಮ್.
ಬಂದು ಸಾಲ ಬಂದ್ಮೇಲೆ ಅದು ಡ್ಯೂಟಿ ಮಾಡ್ತಿದ್ವಿ.
ಓಕೆ ಓಕೆ.
ಅದು ಬಂದ್ಮೇಲೆ ಹಂಗೆ ಹಂಗೆ ಮಾಡ್ಕೊಂತ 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 ಇಲ್ಲಿವರೆಗೆ ವ್ಯಾಪಾರ ಬಂದ್ವಿ ನಾವು.
ಅಂದ್ರೆ ಬನ್ನಿ ಕಟ್ಟಿಗೆ ಬಂದ್ರಿ ಅಂತ ಹೇಳ್ತೀರಿ?
ಬನ್ನಿ ಕಟ್ಟಿಗೆ ಎಷ್ಟು ಎರಡನೇ ಟೈಮ್ ಅದನ್ನ ಒಂದು ಅಶೋಕ್ ಕಂಡಕ್ಟರ್ ಅಂತಿದ್ರು.
ಹಾ. ಹ್ಮ್
ಅವ್ರು ನಮ್ಮ ವ್ಯಾಪಾರ ನೋಡಿ ಬಂದ ಮೇಲೆ ಇಷ್ಟು ವ್ಯಾಪಾರ ನೋಡಿ ಈ ಕುಂತು ಬಿಡಕ್ಕೆ ಮೇಲೆ ಎಷ್ಟು ಕೊಡ್ತೀರಪ್ಪ ಅಂಗಡಿ ಅಂಗಡಿ ಸಾಮಾನು ಎಲ್ಲ ಸೇರಿ ಹನ್ನೆರಡು ನೂರ ಐವತ್ತು ರೂಪಾಯಿ ಕೊಟ್ಟಿದ್ವಿ.
ಹ್ಮ್. Okay okay.
ಅಂದ್ರ ನಾವು ಹತ್ತು ಪೈಸೆ ಎರಡಕ್ಕೆ ವ್ಯಾಪಾರ, ಒಂದು ಐದು ಕಟ್ ಚುಟ್ಟ, ಒಂದು ಸಾ ನಂಬರ್ ಬಿಡಿ, ಅವೆಲ್ಲ ಐಟಮ್ಸ್ ಕುಂದಿರ್ತಿದ್ವಿ.
ಹ್ಮ್ ಹ್ಮ್
ಹತ್ತು ಪೈಸೆಗೆ ಎಲ್ಲಡಿಕೆ ಗಜೇಂದ್ರ ಕೊಡ್ತಿದ್ರು, ಅದಕ್ಕೆ ನಾವು ಖುಷಿಯಾಗಿ ಕೊಟ್ಟಿದ್ದೆ ನಾನೇ ಫಸ್ಟ್. ಹತ್ತು ಪೈಸೆಗೆ ಎಲ್ಲಡಿಕೆ ಎಲ್ಲಡಿಕೆ ಹಂಗೆ ಕೊಡ್ತಿದ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಅದೇ ಬರ್ತಾ ಬರ್ತಾ ಅದು ನಮ್ಮ ವ್ಯಾಪಾರ ನೋಡತ್ತಾಗ ನಮ್ಮ ಕಂಡಕ್ಟರ್ ಇದ್ದ ಅಶೋಕ್ ಕಂಡಕ್ಟರ್ ಹಿರೇಮಠ ಅಂತ, ದಿನ ನಮ್ಮ ಅಂಗಡಿ ಸ್ವಲ್ಪ ಇಷ್ಟು ವ್ಯಾಪಾರ ಆಗತ್ತಲ್ಲಪ್ಪ ಅಂತ.
ಹ್ಮ್ ಹ್ಮ್ ಹ್ಮ್
ಆಯ್ತು ಕೊಟ್ಟರೆ ಕೊಡು, ಎಷ್ಟು ಕೊಡ್ತೀನಿ ನಾ ಎಷ್ಟು ಹೇಳ್ತೀವಿ ಅಂದ. ಹನ್ನೆರಡು ಹತ್ತು ರೂಪಾಯಿ ಹನ್ನೆರಡು ಕೊಟ್ಟು ಬಿಡ್ತೀವಿ, ಗಲ್ಲೆ ಬಿಟ್ಬಿಟ್ಟು ಎಲ್ಲ ಬಿಟ್ಟು ಬಂದ್ಬಿಡ್ವಿ.
ಹ್ಮ್ ಹ್ಮ್ ಹ್ಮ್.
ಅದೇ ರೊಕ್ಕದ ಮತ್ತೆ ಬನ್ನಿ ಕಟ್ಟಿ ಮುಂದೆ ಒಂದು ನಾವು ಅಂಗಡಿ ಮಾಡಿದ್ವಿ.
ಓಹೋ.
ಆರ್ನೂರು ಆರ್ನೂರು ರೂಪಾಯಿ ಕೊಟ್ಟು ಒಂದು ಕಪಾಟ್ ತೊಗೊಂಡಿದ್ವಿ.
ಓಕೆ.
ಇನ್ನು ಅರವತ್ತು ರೂಪಾಯಿ ಕೊಟ್ಟು ಸೆಲ್ ಮಾಡಿ ನಮ್ಮ ಅಣ್ಣವ್ರ ನಾಗಪ್ಪ ಹೊಸ್ಕಲ್ಲ ಅಂತ ಹೇಳಿದ್ರಲ್ಲ, ನಮ್ಗಿಂತ ಹಿರಿಯರು, ಅದಕ್ಕಿಂತ ಹಿರಿಯರು ಕೆ ಬಿ ನೌಕರಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮಿಬ್ರು ನಾನು ನಮ್ಮ ಅಣ್ಣ ಕೂಡ ಇಬ್ರು ಕೂಡ ವ್ಯಾಪಾರ ಮಾಡ್ಕೊಂತ ಬಂದ್ವಿ ಹಂಗೆ.
ಹ್ಮ್. ಒಂದು ಸುಣ್ಣದ್ದು ಏನು ಹೇಳ್ತಿರಲ್ಲ, ಸುಣ್ಣ ತರೋದು?
ಅದು ಸುಣ್ಣದ ಹೆಂಗ್ರಿ ಬಿಜಾಪುರಕ್ಕೆ ಹೋಗ್ತಾರೆ ಮಕ್ಳು.
ಸುಣ್ಣ ಪಾನ್ಯೊಳಗ ಹಾಕೊಳ್ಳಿಕ್ಕೆ ಬಳಸುವಂತ ಸುಣ್ಣನ.
ಬಿಜಾಪುರ ಹಾ ಹಾ ಬಳಸುವಂತ ಅದು ಚೀಟ್ ಕಟ್ ಕಟ್ಟಿ ಪ್ಯಾಕ್. ಈಗೆಲ್ಲ ಟ್ಯೂಬ್ ಗೀ ಬಂದವು, ಅವಾಗಂತ ಸುಣ್ಣ ಟ್ಯೂಬ್ ಇದ್ದಿಲ್ಲ.
ಓ. Okay okay.
ಸುಣ್ಣ ಟ್ಯೂಬ್ ಇದ್ದಿಲ್ಲ ಅಲ್ರಿ. ನಾವು ಬಿಜಾಪುರಕ್ಕೆ ಹೋಗಿ ರಜಪೂತ್ ಗಲ್ಲಿ ಅಂತ ಐತಿ, ಅಲ್ಲೇ ಮುಂಜಾನೆ ಎದ್ದು ಹೋಗಿ ಆರು ನಾ ರಾತ್ರಿ ಬಸ್ ಡಬಲ್ ರೋಡ್ ಇದ್ದಿಲ್ಲ, ಸಿಂಗಲ್ ರೋಡ್ ಇದ್ವು, ಸೀಕರ್ ಗಾಡಿ ಅಂತ ಆ ಟೈಪ್ ಗಾಡಿಗೆ ನೈಟ್ ಎಲ್ಲ ಬಸ್ಗೆ ಹೋಗ್ತಿದ್ವಿ.
ಹ್ಮ್. ಹೌದು. ಹ್ಮ್ ಹ್ಮ್
ಅಲ್ಲಿ ಒಂದು ಆರು ಏಳು ಗಂಟೆಗೆ ನಾವು ಓಣ್ಯಾಗ ಇರ್ಬೇಕು.
ಹ್ಮ್ ಹ್ಮ್
ಅಂದ್ರೆ ಎಲ್ಲರಿಗೂ ನಾನು ದುಡ್ಡು ಕೊಡ್ಬೇಕು, ಇಷ್ಟು ರಾತ್ರಿ ಇಷ್ಟು ಪ್ಯಾಕೆಟ್ ಬೇಕು, ಎಷ್ಟು ತಯಾರಕ್ಕೆ ಅಂತೇಳಿ.
ಹ್ಮ್
ಅವ್ರು ಸುಮ್ಮನೆ ತಯಾರು ಮಾಡಿ ಚೀಟ್ ಪ್ಯಾಕ್ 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 ಮಾಡಿ ಒಂದು ತುಂಬ್ತಿದ್ರು.
ಹ್ಮ್.
ಒಂದೊಂದು ಪ್ಯಾಕೆಟ್ ಇಪ್ಪತ್ತು ಪ್ಯಾಕೆಟ್ ಕೊಡ್ತಿದ್ರು.
ಎಂಟನೇ ತರಗತಿಯಲ್ಲಿ ಓದ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಬಡತನದಲ್ಲಿ ಆರನೇ ಕ್ಲಾಸಿಗೆ ಶಾಲೆ ಬಿಟ್ಟು. ಇನ್ನೊಂದು ವಿಶೇಷ ನಮ್ಮ ಫಕೀರಪ್ಪರದ್ದು ಏನಂತ ಗೊತ್ತಾ? ಎಂಟನೇ ಕ್ಲಾಸಲ್ಲಿ ಓದ್ತಿರ್ಬೇಕಾದ್ರೆ ಫಕೀರಪ್ಪ ಅವ್ರಿಗೆ ಗ್ರಾಮೀಣ ಬ್ಯಾಂಕ್ ಅಂತಿತ್ತು, ತುಂಗಭದ್ರಾ ಗ್ರಾಮೀಣ ಬ್ಯಾಂಕ್ ಅಂತಿತ್ತು. ಆ ಮ್ಯಾನೇಜರ್ ಏನ್ ಮಾಡ್ತಾರೆ, ಫಕೀರಪ್ಪರ ಹತ್ರ ಬರ್ತಾರೆ. ಈತನ ವ್ಯಾಪಾರ ವ್ಯವಹಾರ ನೋಡಿ, ಈತನ ಲೇವಾದೇವಿ ನೋಡಿ, ಒಳ್ಳೆ ಬಿಸ್ನೆಸ್ ಮನ್ ಅಂತ ನೋಡಿಕೊಂಡು ಇನ್ನು ಮೀಸೆ ಬಲಿಲಾರಂತ ಹುಡುಗನಿಗೆ ಆ ಬ್ಯಾಂಕ್ ಮ್ಯಾನೇಜರ್ ಏನ್ ಮಾಡ್ತಾರೆ, ತಮ್ಮ ಬ್ಯಾಂಕ್ನಲ್ಲಿ ಅಕೌಂಟ್ ತೆರೆದು ಇವತ್ತಿಗೂ ಕೂಡ ಅಕೌಂಟ್ ಅಲ್ಲಿ ಇಟ್ಟುಕೊಂಡಾರೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ರಿ.
ಹಾ, ನಾಗರಾಜ್ ಮ್ಯಾನೇಜರ್ ಅಂತಿದ್ರು.
ಓಕೆ.
ಆ ಹಳೆ ಬಸ್ ಟ್ರೀಟ್ಮೆಂಟ್ ಆಗಿದ್ದಲ್ಲ, ಅಲ್ಲಿ ತುಂಗಭದ್ರಾ ಗ್ರೌಂಡ್ ಬ್ಯಾಂಕ್ ಅಂತಿತ್ತು ಅವಾಗ.
ಓಕೆ.
ಆ ಬ್ಯಾಂಕ್ನೊಳಗೆ ನನಗೆ ಲೋನ್ ನಮ್ಗೆ ಯಾವಾಗ ಇವರೆಲ್ಲ ನೋಡಿ ಹಚ್ಕೊಟ್ಟು ಓಕೆ ಇತ್ತು. ನಾಗರಾಜ್ ಅಂತೇಳಿ ಮ್ಯಾನೇಜರ್ ಇದ್ರು.
ಹ್ಮ್
ಅವರು ಲೋನು ಕೊಡಕ್ಕೆ ಆಗ ಒಪ್ಪಿಗೆ ಮ್ಯಾನುವಲ್ ಇದ್ವಲ್ಲ, ಅವಾಗ ನಮ್ದು ವ್ಯಾಪಾರ ನೋಡಿ ಕೊಡಕ್ಕೆ ಒಪ್ಪಿಗೆ ಆಗಿ ಅವತ್ತು ಹಾಕೊಂಡು ಇವತ್ತುವರೆಗೆ ಐತೆ ನಮ್ಗೆ.
ಹ್ಮ್
ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಾಗ ಏನು ಅಕೌಂಟ್ ಮಾಡೀನಿ, ಅವಾಗಿಂದ ಇನ್ನೂವರೆಗೆ ಹಂಗೆ ಹಾಕೊಂಡಿದ್ದೆ. ಎಂಬತ್ತೆಂಟು ತೊಂಬತ್ತು.
ಸ್ನೇಹಿತರೆ, ಒಂದು ನೆನಪಿಸ್ಬೇಕು ನಾವು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊದಲ ಅಕೌಂಟ್ ಏನು ಮಾಡಿದ್ರ ಬ್ಯಾಂಕ್ನಲ್ಲಿ, ಸ್ಟಿಲ್ ಟುಡೇ ಇವತ್ತಿನವರೆಗೂ ಅದನ್ನೇ ಇಟ್ಕೊಂಡು ಬಂದಾರೆ. ಆ ಬ್ಯಾಂಕಿನವರು ಉತ್ತಮ ಗ್ರಾಹಕ ಅಂತ ಎರಡು ಮೂರು ಸಾರಿ ನಮ್ಮ ಫಕೀರಪ್ಪರನ್ನ ಗೌರವಿಸಿ ಸನ್ಮಾನಿಸಿದ್ದು ಕೂಡ ಇದೊಂದು ಒಬ್ಬ ಒಂದು ಇತಿಹಾಸ ಅಂತೇಳಿ. ಕಾರಣ ಏನಂದ್ರೆ, ಇವತ್ತು ನಾವು ಈ ಲೈಫ್ ಬುಕ್ ಚಾನಲ್ ಮೂಲಕ ಒಂದು ವಿನಂತಿ ಮಾಡ್ತೀವಿ, ತಾವು ಯಾರಾದರೂ ಬ್ಯಾಂಕ್ ಅಕೌಂಟ್ ಮಾಡಿದ್ರೆ ಅದರ ಸಿಬಿಲ್ ಸ್ಕೋರ್ ಅಂತ ಗೌರ್ ಈಗ ಈಗೀಗ ಮಾಡ್ತಾ ಇದ್ದಾರೆ. ಮೊದಲು ಹಾಗಿರಲಿಲ್ಲ. ನಮ್ಮ ವ್ಯವಹಾರ, ನಮ್ಮ ಲೇವಾದೇವಿ ಚೆನ್ನಾಗಿ ಇಟ್ಕೊಂಡ್ರೆ ಬ್ಯಾಂಕ್ನವರು ನಮ್ಗೆ ಆ ಗ್ರಾಹಕರಿಗೆ ಹಣ ಕೊಡ್ತಾರೆ ಅನ್ಲಿಕ್ಕೆ ನಮ್ಮ ಫಕೀರಪ್ಪ ಅವರೇ ಸಾಕ್ಷಿ ಅಂತ ಹೇಳ್ತಾ ಮುಂದಿನ ಮಾತುಗಳನ್ನ ಮಾತಾಡೋಣ. ಫಕೀರ್ ಆತ್ಮೀಯರೇ, ಫಕೀರಪ್ಪ ಹೊಸಕಲ್ರವರು ಬಹಳ ಬಡತನದಿಂದ ಬಂದಂತ ಕುಟುಂಬ. ಎಷ್ಟಂದ್ರೆ ಅಷ್ಟು ಬಡತನ. ಈಗ ನಂಗೆ ಮಾಧ್ಯಮಗಳು ಇರಲಿಲ್ಲ, ಪ್ರಚಾರ ಇರಲಿಲ್ಲ, ವ್ಯಾಪಾರ ವ್ಯವಹಾರ ಮಾಡ್ಬೇಕಂದ್ರೆ ಅನುಕೂಲತೆಗಳು ಇರಲಿಲ್ಲ. ಬಸ್ನಲ್ಲೇ ಹೋಗಿ ಬಸ್ನಲ್ಲೇ ಬಂದು ವ್ಯಾಪಾರ ಮಾಡ್ಬೇಕಾಗಿತ್ತು. ಅಷ್ಟಲ್ಲದೆ ಕೂಡ ನಮ್ಮ ಫಕೀರಪ್ಪರ ತಾಯಿ ತಂದೆಯವರು ಬಹಳ ಬಡತನದಿಂದ ಬಂದ್ರು. ಆರನೇ ಕ್ಲಾಸಲ್ಲಿ ಫೀಸ್ ಕಟ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ತಾ ಇದ್ರಿ. ಅದು ಮುಂದಿನ ನಿಮ್ಮ ಪ್ರಯಾಣ ಹೆಂಗಾಯ್ತು ಬದುಕಿಂದು ಜೀವನ?
ಆಮೇಲೆ ಫೀಸ್ ಕಟ್ಟಕ್ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ಏನ್ ಮಾಡಿದ್ವಿ ನಾವು, ಸ್ವಾಮಿ ಸಾಬ್ ಅಂತೇಳಿ ಹತ್ತಾರ ಅಂಗಡಿ ಬನ್ನಿ ಕಟ್ಟೈತ್ರ ಅಂಗಡಿ.
ಹ್ಮ್ ಹ್ಮ್ ಹ್ಮ್
ಆ ಅಂಗಡಿ ಒಳಗೆ ವಾರಕ್ಕೊಮ್ಮೆ, ಶನಿವಾರಕ್ಕೊಮ್ಮೆ, ಶನಿವಾರ ಹಾಫ್ ಡೇ, ಸಂಡೇ ದಿವಸ ಫುಲ್ ಮೂರು ರೂಪಾಯಿ ಕೊಡ್ತಾರೆ ಒನ್ ಡೇ ಫುಲ್ ಮಾಡಿದ್ರೆ.
ಹ್ಮ್ ಹೌದು, ಓ ಹೋ ಹೋ
ಆ ಮೂರು ರೂಪಾಯಿಂದ ಮತ್ತೆ ಹಂಗೆ ಸಣ್ಣ ಸಣ್ಣ ಅದೇ ಅಮೌಂಟ್ ಜೂ ಕೂಡಿಸಿರ್ತಿದ್ವಿ.
ಹ್ಮ್
ನಮ್ಮ ಮನ್ಯಾಗ ಅದು ಒಂದ್ಸಲ ಏನ್ ಮಾಡಿದ್ವಿ ಅಂದ್ರೆ, ಮನ್ಯಾಗ ಅಮೌಂಟ್ ಇಡ್ತಿದ್ವಲ್ಲ ತಂದು ತಂದಿಟ್ಟು ಅದೇ ಅಮೌಂಟು ಒಂದು ಎಪ್ಪತ್ತು ಎಂಬತ್ತು ರೂಪಾಯಿ ನೂರು ರೂಪಾಯಿ ಸನಕ ಆಯ್ತು ಮತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಆ ಅಮೌಂಟ್ ಕೊಟ್ಟು ಮತ್ತೆ ಎಪ್ಪತ್ತು ಒಂದು ಒಂದು ಬಿಸ್ಕೆಟ್ ಮಾರ್ತಿದ್ವಿ.
ಹ್ಮ್
ಅದ ಬಸವರಾಜ್ ಅಂತೇಳಿ, ಬಸವರಾಜ್ ಸೂರ್ಯ ಅಂತೇಳಿ ಅವ್ರ ಅಂಗಡಿ ತೊಗೊಂಬರ್ತೀವಿ ಬಿಸ್ಕೆಟ್ ಪ್ಯಾಕೆಟ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವು ಏಳು ರೂಪಾಯಿ ಒಂದು ಪ್ಯಾಕೆಟ್, ಬಳ್ಳಾರಿ ಭಾರತ್ ಬಿಸ್ಕೆಟ್ ಅಂತೇಳಿ.
ಹ್ಮ್ ಹ್ಮ್
ಆ ಬಿಸ್ಕೆಟ್ ಕಂಪ್ನಿಯವ್ರು ಏಳು ರೂಪಾಯಿಗೆ ಒಂದು ಒಂದು ಪ್ಯಾಕೆಟ್ ತಂದ್ರೆ ಒಂದು ಡಜನ್ ಎಪ್ಪತ್ತು ನಿಮಿಷ ಮಾರಿ ಒಂಬತ್ತು ರೂಪಾಯಿ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಒಂದು ಡಜನ್ಗೆ ಎರಡು ರೂಪಾಯಿ ಇತ್ತು. ಅದ್ರಂಗ ಮತ್ತೆ ಸಂಜೆ ಮಟ್ಟ ಮಾರಿದ ಮೇಲೆ ಐದು ಡಜನ್ ಮಾರಿ ಹತ್ತು ರೂಪಾಯಿ ಇತ್ತು ಅವಾಗ.
ಹ್ಮ್ ಹ್ಮ್
ಅವಾಗ ಈ ಮೂರು ರೂಪಾಯಿದ್ದು ನೌಕರಿಗೆ ಗುಡ್ ಬೈ ಹೇಳಿದ್ವಿ.
ಹ್ಮ್ ಹ್ಮ್
ಸಂಡೇ ಗುಡ್ ಬೈ ಹೇಳಿ ಮತ್ತೆ ಇದು ಈ ವ್ಯಾಪಾರ ಕಂಟಿನ್ಯೂ ಮಾಡಕ್ಕೆ ಮಾಡ್ತಾ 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 ಸ್ವಲ್ಪ ವ್ಯಾಪಾರದ ಜ್ಞಾನ ಬರಕ್ಕೆ ಬಂದ್ಮೇಲೆ ಹಂಗೆ ಸಣ್ಣಾಗಿ ನಾವು ಒಂದು ದಂಧೆ ಮಾಡ್ಕೊಂಡು ಹೊಂಟಿದ್ವಿ.
ಹ್ಮ್ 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 ಹ್ಮ್
ಆಮೇಲೆ ಒಂದು ಸ್ವೀಟ್ ಅಂಗಡಿ ಇಟ್ವಿ. ಸಣ್ಣ ಸೊಂಡಿಗೆ, ಚಕ್ಲಿ ಅವೆಲ್ಲ ಐಟಮ್ಸ್ ನಾವು ಮಾಡ್ತಿದ್ವಿ.
ಹ್ಮ್.
ಮಾಡಿ ತಯಾರು ಮಾಡಿ ಮಾಡೋದು. ಆಮೇಲೆ ನಮ್ಮ ಮನೆಗೆ ಜಸ್ಟ್ ಮಾಡ್ಕೊಂಡು ಒಂದು ಸಣ್ಣ ಬಿಡಿ ಬನ್ನಿ ಕಟ್ಟಿದ್ರಿಗೆ ಸೊಂಡಿಗೆ ಚಕ್ಲಿ ಅಂತೇಳಿ ಅವನ್ನ ವ್ಯಾಪಾರ ಮಾಡ್ತಿದ್ವಿ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್
ತಮಿಳ್ನಾಡವ್ರು ನಮಗೆ ಕೊಟ್ಬಿಡ್ತಿದ್ರು ಅಷ್ಟು ಐಟಮ್ಸ್. ನಾವು ಜನರಿಗೆ ಎಲ್ಲ ಕುಚಿ ತಾಲೂಕು ಜನ ಬಂದವ್ರಿಗೆಲ್ಲ ನಾವು ಅದೇ ಕೊಡ್ತೀವಿ.
ಹೋಲ್ಸೇಲ್ ಮಾಡ್ತಾ ಬಂದ್ರಿ.
ಹೋಲ್ಸೇಲ್ ಹೋಲ್ಸೇಲ್ ಮಾಡ್ತಾ ಮಾಡ್ತಾ ಬಂದ್ವಿ.
ಓಕೆ. ಹಾ.
ಆಮೇಲೆ ಏನಾಯ್ತು, ನಮ್ದು ಬದುಕು.
ಹ್ಮ್.
ನಮ್ಮ ತಂದೆಯವ್ರಿಗೆ ಎಂಟು ಜನ ಮಕ್ಕಳು, ನಾವು ಐದು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು.
ಆ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ನಮ್ಮ ತಂದೆಯವರು ಹೋದಾಗ ಇಬ್ಬರು ಒಬ್ಬರದೇ ಲಗ್ನ ಆಗಿತ್ತು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಹಿರಿಯ ಅಕ್ಕಂದ ಒಂದೇ ಲಗ್ನ ಇತ್ತು, ಎರಡನೇ ಅಕ್ಕಂದಿಲ್ಲ.
ಹ್ಮ್. ಹ್ಮ್.
ಎಲ್ಲದೂ ನಮ್ಮ ತಾಯಾರೇ ನಮ್ಮನ್ನೆಲ್ಲ ಸಂಭಾಳಿಸಿ, ನಮ್ಮ ತಾಯಿಯವರು ನಮ್ಮ ಅಣ್ಣವರು ಎಲ್ಲ ಕೂಡ ಸಂಭಾಳಿಸಿ ಕುಟುಂಬ ಮಾಡ್ಕೊಂತ ಮಾಡ್ಕೊಂತ ನಾವು ನಮ್ದು ಜೀವನದ ಬಂಡಿ ಸಾಕ್ತಾ ಬಂತ ಹಂಗೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನಮ್ಮ ಜನರೊಳಗೆ ಏನ್ ಜನರೊಳಗೆ ಏನಿತ್ತಂದ್ರೆ ದುಡಿಬೇಕು ಮಾಡ್ಬೇಕನ್ನೋ ನಮ್ಮ ಛಲ ಅಷ್ಟೇ.
ಹ್ಮ್. ಓ.
ನಟರಾಜ್ ಅವರೇ, ನಾನು ಬಿಜಾಪುರಕ್ಕೆ ಹೋಗ್ತಿದ್ದೆ ಅಂದಲ್ಲ ನಿಮಗೆ ಒಂದ್ಸಲ, ಅವಾಗ ಅವಾಗ ನೆನ್ಪು ಮಾಡಿದ್ರಲ್ಲ, ಅವಾಗ ಸೀಕರ್ಗಳು ಲಾರಿ ಅಂತಿದ್ರು ಅವಾಗ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವಾಗ ಬಿಜಾಪುರ ಬಸ್ ಸ್ಟ್ಯಾಂಡ್ ಇಂದ ಮುಂದೆ ಬರ್ತಿದ್ವು.
ಹ್ಮ್.
ನಾವು ಊರವ್ರು ಬಂದು ಅವ್ನ ಸುಣ್ಣ ಪ್ಯಾಕೆಟ್ ಹಾಕೊಂಡು ರಜಪೂತ್ ಗಲ್ಲಿ ಅಂದ್ರ ಒಂದು ಮೂ ಒಂದು ಕಿಲೋಮೀಟರ್ ಎರಡು ಮೂರು ಕಿಲೋಮೀಟರ್ ಆರಾಮಿತ್ತು.
ಹ್ಮ್. ಹ್ಮ್ ಹ್ಮ್.
ಅಲ್ಲಿಂದ ಒಂಟಿ ಬಂಡವಾಳ ಹಾಕೊಂಡು ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ತಮ್ಮಂದು ಮತ್ತೆ ಹೋಗುವಂತ ಲಾರಿ ಮೇಲೆ ಟಾಪ್ ಮೇಲೆ ಹಾಕಬೇಕು ಮಾಲು.
ಓ ಹೋ.
ಅದು ವಜ್ಜ ವಜ್ಜ ಚೀಲಗಳನ್ನು ಮ್ಯಾಗ ಹಾಕ್ಬೇಕು.
ಹ್ಮ್.
ಹಾಕಿ ಕುಷ್ಟಿಗೆ ಬರ್ತಿತ್ತು. ಕುಷ್ಟಿಗೆ ಒಳಗೆ ಸುಣ್ಣದ ನೀರ ನೀರು ಹೊರಗೆ ಬರ್ಬೇಕು. ಅವ್ನು ತಡಪಲ ನೀರು ಇದ್ದಿದ್ದು ಹಂಗೆ.
ಹ್ಮ್ ಹ್ಮ್.
ಅವ ಎಲ್ಲ ನೀರು ಎದ್ದು ಬಿಡ್ತಂತೆ. ಇಲ್ಲ ಸರ್ ಅದೇನಾಗಲ್ಲಪ್ಪ, ಕುಷ್ಟಿಗೆ ಹೋದ್ಮೇಲೆ ನೀರು ತಾನಾಗಪ್ಪ ಆಗತ್ತಂತೆ.
ಹ್ಮ್.
ತಡಪಲ್ ಮೇಲೆ ನೀರು ಬರ್ತಿತ್ತು.
ಹ್ಮ್ ಹ್ಮ್.
ಸುಣ್ಣ ಚೀಟ ಗಟ್ಟಿ ಆಗ್ತಾ ಗಟ್ಟಿ ಆಗ್ತಾ ಬಂದು ಆ ಸುಣ್ಣ ಹತ್ತು ಪರ್ಸೆಂಟ್ ಚೀಟು ಸುಣ್ಣ ಚೀಟ್ ಮಾರ್ತಿದ್ವಿ. ಸುಣ್ಣ ಪ್ಯಾಕೆಟ್ ಅದು ಜನರಿಗೆಲ್ಲ ಒಯ್ತಿದ್ರು.
ಓ.
ಇಲ್ಲ ಕುಷ್ಟಗಿ ತಾಲೂಕು ಸುತ್ತಮುತ್ತ ಎಲ್ಲರೂ ಬಂದು ನಂಗೆ ಕೊಡಿದ್ರು. ಮತ್ತೆ ಇಲ್ಲಿಂದ ನಾನು ಸಿಂಧೂರ್ಗೂ ಹಾಕಿ ಬರ್ತಿದ್ದೆ, ಆಮೇಲೆ ಕೊಪ್ಪಳಕ್ಕೆ ಹಾಕಿ ಬರ್ತಿದ್ದೆ
ಓ ಹೋ ಹೋ. ಹೆಂಗ ಬೈ ಬಸ್ಸಲ್ಲೇ ಬಲ್ಲ ಬಸ್ಸಿನ ಮೂಲಕ?
ಬಸ್ ಮೇಲೆ, ಬಸ್ ಬಸ್ಸಿನ ಮೂಲಕ.
ಹಾ.
ಅವಾಗ ಏನು ಅಲ್ಲಿಂದ ಬರ್ತಲ್ಲ ಲಾರಿಯಿಂದ, ಬಿಜಾಪುರ ಬರೋದಲ್ಲ ಲಾರಿಂದ ಕುಷ್ಟಗಿ ಎನ್ ಎಚ್ ಕ್ರಾಸ್ ಇದ್ರು.
ಹ್ಮ್ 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 ಹ್ಮ್. ಎಷ್ಟು ನಿಮ್ಮ ವಯಸ್ಸು? ಹದಿನಾಲ್ಕು ವರ್ಷ.
ಹದಿನಾಲ್ಕು ಹದಿನೈದು ವರ್ಷ
ಹದಿನಾಲ್ಕು ಹದಿನೈದು ವರ್ಷ ಸೀಕರ್ ಲಾರಿ ಹತ್ತಕ್ಕೆ ಎದುರ್ತಿದ್ವಿ. ರಾಷ್ಟ್ರೀಯ ಹೆದ್ದಾರಿ ಐವತ್ತಂತ ಇತ್ತು ಅದು ಹಿಂದಕ್ಕೆ. ಆ ಒಂದು ಸಿಂಗಲ್ ರೋಡ್ ಅದು. ಅದೇನ ಟಕ್ಳಿಕಿ ಬಿಜ್ಕಲ್ಲು ದೋಟ್ಯಾಳ ಮೇಲೆ ಅದೇನ್ ಹಾಕಿತ್ತು ಅಂದ್ರೆ ಇಳಕಲ್ಲಿ ಹೋಗ್ತಿತ್ತು. ಇಳಕಲ್ಲಿಂದ ಮುಂದೆ ಹೋಗ್ತಿದ್ವು ಅವೆಲ್ಲ bus.
ಹೋಗಿದ್ವು. ಆ ಬಿಸ್ಕಲ್ ರೋಡ ಟೆಕ್ಲಿಕ್ ಬಿಸ್ಕಲ್ ಮೇಲೆ ಹೋಗ್ಬೇಕು.
Single road, double road ಏನಲ್ಲ. ಟಕ್ಳಿಕಿ ಬಿಜ್ಕಲ್ ಮೇಲೆ ಹೋಗ್ಬೇಕು.
ಈಗ ನಾನು ಸುಣ್ಣದ ಪ್ಯಾಕೆಟ್ ತರಕ್ಕೆ ಹೋಗ್ತೇನೆ ಬಿಜಾಪುರಕ್ಕೆ.
ಹ್ಮ್.
ಅಲ್ಲಿಂದ ತರಬೇಕಂದ್ರೆ ಅಲ್ಲಿ ಎನ್ ಎಚ್ ಆ ಮನೇಲಿಂದ ಯಾರು ಎಲ್ಲ ಬಿಡಕ್ ಇಲ್ಲಿಂದ ಕುಷ್ಟಗಿಯಿಂದ ಹೋಗ್ಬಿಡ್ಬೇಕಾದ್ರೆ ರಾತ್ರಿ ಇಳಕಲ್ ಹೋಗಿದ್ವಿ.
ಹ್ಮ್.
ಒಂಬತ್ತು ಗಂಟೆಗೆ ಕುಷ್ಟಗಿ ಬಿಟ್ರೆ ಇಳಕಲ್, ಇಳಕಲ್ಲಿಂದ ಮತ್ತೆ ಬಿಜಾಪುರ ಬಸ್ ಹಿಡಿಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವಾಗ ಜಾಸ್ತಿ ರೇಟ್ ಬಸ್ ಇದ್ದಿಲ್ಲ.
ಹ್ಮ್.
ಮತ್ತೆ ಮುಂಜಾನೆ ಆರು ಗಂಟೆ ಅವ್ರ ಮನೆ ಓಣೆಗೆ ಇದ್ಬಿಡ್ದೆ. ಅವ್ರ ಓಣೆಗೆ ಸೈಕಲ್ ಇದ್ದಿದ್ನಲ್ಲ, ನಮ್ದು ಐಡೆಂಟಿ ಕಾರ್ಡ್ ಇತ್ತು.
ಹ್ಮ್ ಹ್ಮ್.
ಅಲ್ಲಿ ಊರಾಗ ಹೋಗಿ ಆಟೋ ಗಿಟೋ ನಮ್ಗೆ ರೊಕ್ಕ ಬೇಕಲ್ಲ, ಆ ದುಡ್ಡಿಗೆ ಏನ್ ಮಾಡಿದ್ವಿ, ಒಂದು ಆಧಾರ್ ಕಾರ್ಡ್, ಅವಾಗ ಆಧಾರ್ ಕಾರ್ಡ್ ಇದ್ದಲ್ಲ, ವೋಟಿಂಗ್ ಕಾರ್ಡ್ ಇತ್ತು.
ಹಾ ಹಾ. ಹ್ಮ್. ಹ್ಮ್.
ವೋಟಿಂಗ್ ಕಾರ್ಡ್ ಕೊಟ್ಟು ಬಾಡಿ ಸೈಕಲ್ ತೊಗೊಂಡಿದ್ವಿ.
ಓ.
ಆ ಬಾಡಿ ಸೈಕಲ್ ತೊಗೊಂಡು ನಾನು ಹಂಗೆ ಅವ್ರು ಹೋಗಿ ಮನೆಗೆ ಹೋಗಿ ಮುಟ್ಬೇಕಲ್ಲ, ಆ ಮನೆಗೆ ಮುಟ್ಟಿದ್ರೆ ಇಲ್ಲ ರಿಕ್ಷಾ ಪಕ್ಷ ನಮ್ ದುಡ್ಡು ಸಾಲ ಆಗಲ್ಲ, ವರ್ಕೌಟ್ ಆಗೋದಿಲ್ಲ ನಮ್ಗೆ ವ್ಯಾಪಾರಕ್ಕೆ.
ಹ್ಮ್ ಹ್ಮ್. ಸಾಲದಿಲ್ಲ. ಹಾ ಹಾ.
ಆಮೇಲೆ ಸುಧಾಕರ್ ಅಂತ ಹಿರೇಮಠ ಸ್ವಾಮಿಗಳಿದ್ರು, ಅವ್ರು ನೀ ಇಲ್ಲೇ ಇಲ್ಲೇ ಬನ್ನಿ ಅಂತ ಕೇಳಿದ್ರು.
ಹ್ಮ್.
ಅವ್ರು ಸೈಕಲ್ ತೊಗೊಂಬಂದಿಲ್ಲ ಅಂದ್ರೆ ಕುಷ್ಟಗಿ ತಂದಿಲ್ಲ, ಇಲ್ಲೇ ಇಲ್ಲೇ ಪರಿಚಯ ಕೊಟ್ರ ಅಂದ್ರೆ ಇಲ್ಲ ನಮ್ದು ವೋಟಿಂಗ್ ಕಾರ್ಡ್ ಇಟ್ಟು ನಾನು ಸೈಕಲ್ ತೊಗೊಂಬಂದೆ ಅಂತ ಹೇಳಿದೆ.
ಹ್ಮ್. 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 ಹ್ಮ್.
ಮತ್ತೆ ಅಲ್ಲಿಂದ ತೊಗೊಂಬಂದ್ಮೇಲೆ ಇಡೀ ಸಂಜೆ ಮಟ್ಟ ಹೊಡೆದು ಎರಡು ರೂಪಾಯಿ ಇತ್ತು ಸೈಕಲ್ ಬಾಡಿಗೆ.
ಹ್ಮ್. ಬಾಡಿಗೆ ಬಾಡಿಗೆ. ಹ್ಮ್ ಹ್ಮ್ ಹ್ಮ್.
ಬಾಡಿಗೆ ಇಡೀ ದಿನ ಸಂಜೆ ಮಟನು ಒಂದ್ ತಾಸು ಹತ್ತು ಪೈಸೆ ಇಪ್ಪತ್ತು ಪೈಸೆ ಹಿಂಗಿದ್ವು, ಎರಡು ರೂಪಾಯಿ ಆಗಿತ್ತು.
ಹ್ಮ್. ಹ್ಮ್.
ಮತ್ತೆ ಏನ್ ಮಾಡ್ದೆ ನಾನು ಇದ್ರಾಗ ಇದ್ಬಿಡ್ತೆ, ಇದು ಗೋಲ್ಗುಮ್ಮಟ.
ಹ್ಮ್ ಹ್ಮ್.
ಮತ್ತೆ ಅಲ್ಲಿ ಕೊಟ್ಟ ಮೇಲೆ ಒಮ್ಮೆ ಮೂರು ಗಂಟೆ ಹೋಗ್ಕೊಳ್ಳಿ ನಾನು ಅಲ್ಲಿ ಬಟ್ ಟೈಮ್ ಪಾಸ್ ಆಗ್ಬೇಕಲ್ಲ.
ಹ್ಮ್. ಹ್ಮ್.
ಎಷ್ಟು ಗಂಟೆ?
ಮಧ್ಯಾಹ್ನ ಮೂರು ಗಂಟೆ ಅವ್ರು ಮಾಲ ರಿಟರ್ನ್ ಕೊಡ್ತಾರೆ.
ಕೊಡ್ತಾರೆ.
ಮುಂಜಾನೆ ಆರ್ಡರ್ ಕೊಟ್ಟು ಬಂದಿರ್ತೀವಲ್ರಿ, ಅವ್ರು ಮೂರು ಗಂಟೆ ಕೊಡ್ತಾರೆ.
ಓಕೆ ಓಕೆ.
ರೆಡಿ ಮಾಡ್ಬೇಕೆಲ್ಲ, ಚೀಟ್ ಗೀಟ್ ಪ್ಯಾಕ್ ಮಾಡಿ ಅವ್ರು ಓಣಿ ಓಣಿಗೆ ಎಲ್ಲರಿಗೂ ಮಂದಿ ಕೊಟ್ಟು ಅವರೆಲ್ಲ ಓಣಿ ಮನೆಗೆ ಬೀಡಿ ಚೀಟ್ ಹಂಗತೆ ಕಟ್ಟಿದಂಗೆ ಅದು ಕೈಲಿ ಹಂಗ ಆಗುತ್ತೆ.
ಹ್ಮ್ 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 ಕಟ್ಟಿದಂಗೆ. ಹ್ಮ್
ಒಂದೊಂದು ಪ್ಯಾಕೆಟ್ ಐವತ್ತು ಚೀಟ್ ಅಂಥವು ಒಂದು ಮೂರು ಸಾವಿರ ಹತ್ತು ಸಾವಿರ ಚೀಟ್ ಆಗ್ಬೇಕು.
ಹಾಂ ಹ್ಮ್ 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 ಹ್ಮ್
ಅದಕ್ಕೆ ಮೂರು ಗಂಟೆಗೆ ಕೊಡ್ತಿದ್ರು ಅವ್ರು. ಮೂರು ಗಂಟೆ ಕಟ್ಟ ಮಟ್ಟ ನಂದು ಟೈಮ್ ಇದ್ದಿಲ್ಲ ಅಲ್ರಿ, ಅದಕ್ಕೆ ಟೈಮ್ ಪಾಸ್ ಹಾಕ ನಮ್ಮ ಸಿನಿಮಾಗೆ ಹೋಗಿ ಮತ್ತೆ ಮತ್ತೆ ದುಡ್ಡು ಖರ್ಚು.
ಹ್ಮ್ ದುಡ್ಡು ಖರ್ಚಾಕವ.
ಆ ಟೈಮಿಗೆ ನಮ್ಗೆ ಟೈಮ್ ಪಾಸ್ ಮಾಡೋದಲ್ಲ, ದುಡಿಮೆ ಅಲ್ಲ.
ಹ್ಮ್ ಹೌದು ಹೌದು.
ಅದಕ್ಕೆ ಏನು ಮಾಡಿದ್ದೆ, ಇದು ಯಾವುದು ಗೋಳುಗುಮ್ಮಟೊಳಗೆ ಅಲ್ಲೆಲ್ಲ ಗಾರ್ಡನ್ನ ಗಾರ್ಡನ್ನ ಮಲಗಿಬಿಡ್ತಿದ್ದೆ ಊಟ ಮಾಡಿ.
ಹ್ಮ್ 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 ಹ್ಮ್
ಅದು ಹೆಂಗೆ ಸಿಕ್ಕಿರ್ತಲ್ಲ ಹೋಗಿ ಮಲಗಿ ಬಿಡ್ತಿದ್ದೆ.
ಹ್ಮ್
ಮತ್ತು ಮೂರು ಗಂಟೆಗೆ ಎದ್ದು ಅದು ಸಾಮಾನಕ್ಕೆ ಮತ್ತೆ ಬರಬೇಕು.
ಮತ್
ಇಲ್ಲಿ ಬರೋವಾಗ ಒಂಬತ್ತು ರಾತ್ರಿ ಹನ್ನೆರಡು ಒಂದು ಗಂಟೆ ಆಗೋದು. ಅವಾಗ ಕುಷ್ಟಗಿ ಎನ್ ಎಚ್ ಕ್ರಾಸ್ ಊರೊಳಗೆ ಒಂದೇ ಸಿಂಗಲ್ ರೋಡ್ ಅದು, ಅಲ್ಲಿ ಇಳಿಸೋಗ್ಬಿಡ್ತಾರೆ ಅವರು.
ಹ್ಮ್ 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 ಹಾ, ದಾರಿ ಇಳಿಸೋಗ್ಬಿಡ್ತು ಶೇಖರ್ಗಳು.
ಸೀಕರ್ ಗಾಡಿ ಅವ್ರು ಇಳಿಸೋಗ್ಬಿಟ್ರು.
ಹ್ಮ್
ಮತ್ತೆ ಇಲ್ಲಿಂದ ಕುಷ್ಟಗಿಯಿಂದ ಯಾವ್ದೋ ಬಂಡಿ ಆಗೋ ಇದಾಗ ಹಾಕೊಂಡು ನಮ್ಮ ಅಂಗಡಿ ಮುಡಿಸಿದ್ರು.
ಇಷ್ಟು ನಿಮ್ಮದು ಬಡತನದಿಂದ ಸಾಲಿ ಓದ್ಕೊಂತ ಇಷ್ಟೆಲ್ಲ ನೀವು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಇಷ್ಟೆಲ್ಲ ಪ್ರಯತ್ನ ಪಟ್ರಿ.
ಹ್ಮ್
ಆ ನಂತರ ನಿಮ್ಗೆ ಹ್ಮ್, ಕುಟುಂಬದ ನಿರ್ವಹಣೆ ಮಾಡ್ಲಿಕ್ಕೆ ಮತ್ತೇನೇನು ನೀವು ಅನು ಮಾಡಿಕೊಂಡ್ರಿ, ಪ್ರಯತ್ನ ಮಾಡಿದ್ರಿ?
ಮಾಡ್ಕೊಂಡು ಆಮೇಲೆ ತೊಂಬತ್ನಾಲ್ಕರೊಳಗೆ ನಮ್ದು ಮ್ಯಾರೇಜ್ ಆಯ್ತು.
ಹ್ಮ್
ತೊಂಬತ್ನಾಲ್ಕು ಏಪ್ರಿಲ್ ಹದಿನಾರು.
ಹ್ಮ್ ಹ್ಮ್
ತೊಂಬತ್ನಾಲ್ಕರೊಳಗೆ ಏನಾಯ್ತು, ನಮ್ದು ಉಂಡಿ ಬರೀ ಶೂಟ್ ಅಂಗಡಿ, ಸುಣ್ಣದ ವ್ಯಾಪಾರ ಆಯ್ತು, ಎಲ್ಲ ಐಟಮ್ಸ್ ಇಷ್ಟೇ ಇದ್ವು.
ಇಷ್ಟರ ಮೇಲೆ ನೋಡಕ್ಕೆ ಕನ್ಯೆ ಕನ್ಯೆ ಕೊಟ್ರು, ಇಷ್ಟು ನೋಡೇ ಕನ್ಯೆ ಕೊಟ್ರು.
ಟೆಂಟ್ ಹೌಸ್ ಇದ್ದಾಗ ಟೆಂಟ್ ಹೌಸ್ ಇದ್ದ ಆ ಕನ್ಯೆ ಕೊಡ್ಬೇಕಾದ್ರೆ ಒಂದು ವಿಶೇಷ ಇದ್ರ ಅನ್ನೋದು.
ಹೋ ಹೋ ಹೋ
ಕನ್ಯೆ ಏನಂದ್ರೆ ಅವ್ರ ಅಣ್ಣನ ಮನ್ಯಾಗ ಅದನ ಕನ್ಯೆ ಎಷ್ಟೋ ಜನ ಕೊಡ್ಲಿಲ್ಲ.
ಹಾ ಓ ಹೋ ಹೋ ಹ್ಮ್
ನಾವು ನಮ್ಮ ಅಣ್ಣರು ಇಬ್ಬರೇ ಇದ್ವಿ, ಇನ್ನು ಉಳಿದ್ರಲ್ಲ ಅವರು ತಮ್ಮ ತಮ್ಮ ಬದುಕಿನ ಬಂಡಿಯೊಳಗೆ ತಾವಿದ್ರು.
ಹ್ಮ್
ನನಗೆ ಎಷ್ಟೋ ಕನ್ಯೆ ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕನ್ಯೆ ಏನಂದ್ರೆ ಅವ್ರ ಅಣ್ಣನ ಮನ್ಯಾಗ ಅದನ, ಹೊಲ ಅಷ್ಟು ಕಷ್ಟ ಐತಿ, ಮನೆ ಅಷ್ಟು ಕಷ್ಟ ಐತಿ.
ಅಣ್ಣ ಮನೆ ಓ ಹೋ
ಎಂಟು ಜನ ಅವರು, ಐದು ಜನ ಗಂಡ್ಮಕ್ಳು, ಮೂರು ಜನ ಮಕ್ಕಳು.
ಹ್ಮ್ ಹ್ಮ್
ಅಂದ್ರೆ ಕನ್ಯೆ ಕೊಡ್ಲಿಲ್ಲ. ಕನ್ಯೆ ಕೊಡ ಮತ್ತೆ ಒಬ್ಬೊಬ್ರು ಒಂದೊಂದು ಎರಡು ಮೂರು ಕಡೆ ಆಗ್ಲ ಹೋಗಿ ಬಂದ್ಮೇಲೆ ನೋಡ್ಕೊಂಬಂದು ಅವ್ರ ಮನ್ಸಿಗೆ ಬರ್ತದೆ, ಏ ಮನೆ ಇಲ್ಲ ಅವ್ರ ಅಣ್ಣನ ಮನ್ಯಾಗ ಅದನ ನಾವು ಒಂದು ಭಾವನೆ ಬಂದ್ಬಿಡ್ತೇವ್ರಿ.
ಹ್ಮ್ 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 ಹ್ಮ್
ಮತ್ತೇನೋ ಮತ್ತೆ ಲಾಸ್ಟ್ ಸಂಕನೂರೊಳಗ ಅಲ್ಲಿ ಕನ್ಯೆ ನೋಡಕ್ ಹೋಗಿದ್ದೆ ಬೇರೆ, ನಾವು ಮಾಡ್ಕೊಂಬಂದೆ ಬೇರೆ.
ಹ್ಮ್ ಹ್ಮ್ ಓಹೋ
ಆ್ಯಕ್ಚುಲಿ ಎಸ್ ಬಿ ಎಚ್ ನಾಗ ಸೋಮಣ್ಣ ಅವ್ರ ಅದಾರ, ಸೋಮಣ್ಣ ಅಂತೇಳಿ ಎಸ್ ಬಿ ಎಚ್ ನಾಗ ಅವ್ರು ಕರ್ಕೊಂಡು ಹೋಗಿದ್ರಲ್ಲಿ.
ಹ್ಮ್ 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 ಹ್ಮ್
ಅವರು ಇನ್ನೊಬ್ರು ಪಂಚಾಕ್ಷರ ಸ್ವಾಮಿ ಅಂತ ಇದಾರೆ, ಅವ್ರಿಬ್ರು ಕೂಡ ನಾನು ಕರ್ಕೊಂಡು ಹೋಗಿದ್ರಲ್ಲಿ.
ಹ್ಮ್ ಹ್ಮ್
ನಾವು ನೋಡೋಕ್ ಹೋಗಿದ್ ಕನ್ಯೆನೇ ಬೇರೆ, ನಾ ಮಾಡ್ಕೊಂಬಂದ್ ಕನ್ಯೆನೇ ಬೇರೆ, ಅದೇ ಊರಿಗೇನೆ.
ಹ್ಮ್ ಓಹೋ ಅದ ಬರಾಗ. ಹಾಂ ಹ್ಮ್ ಹ್ಮ್ ಹ್ಮ್
ಅವ್ರು ಏನ್ ಮಾಡಿದ್ರು ಡಿಮ್ಯಾಂಡು ಕನ್ಯೆದವರು, ಈಗ ಮಾಡ್ಕೊಂಬಂದಿಲ್ಲ ಅವರು, ಇಲ್ಲ ನೌಕರದವ್ರು ಕೊಡ್ತಾರ ಅಂದ್ರು.
ಹ್ಮ್
ಯಾವ ಡೌಟು ಆದ್ರೂ ಹೋಗಿ ಬರ್ತಂತ ಹೋಗಿ ಬಂದ್ರು ಅವರು. ನಮ್ ತೋರ್ಸಕ್ಕಂತ ಅಂತ ಹಿರಿಯರು ನಮ್ಮ ಅಣ್ಣರ ಅವರು ಹೋಗಿ ಬಂದ್ರಂತ, ಇಲ್ಲ ಆಯ್ತು ಹೊಡ್ರ ಅಂತೇಳಿ ಮತ್ತೆ ನೋಡೋ ಬಂದು ನೋಡೋಬಿಟ್ರು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್.
ಅದೇ ಮನ್ಸಿಗೆ ಬಂದ್ಬಿಟ್ರು. ಅದೇ ಕುಟುಂಬದಿಂದ ಈಗ ನನಗೆ ನಮ್ಮ ಕುಟುಂಬದವ್ರು ನನ್ನ ಫುಲ್ ಸಾಥ್ ಕೊಟ್ಟು ನನಗೆಲ್ಲ ವ್ಯವಸ್ಥೆ ಮಾಡ್ಕೊಂತ ಇವತ್ತಿಗೆ ನಮ್ಮ ಹೆಣ್ಮಕ್ಳು ನಮ್ಮಿಂದ ಬಲವಾಗಿ ನಿಂತಾರೆ.
ಆತ್ಮೀಯರೇ, ನಾ ಹೇಳ್ತೀನಿ, ಮನುಷ್ಯನಿಗೆ ಬಡತನ ಬಂದಾಗ ಯಾರು ಕನ್ಯೆ ಕೊಡಂಗಿಲ್ಲ ಅಂತ. ನಾವು ಆರ್ಥಿಕವಾಗಿ ಸಬಲಾಗಿದ್ವಿ, ನಮ್ಮ ವ್ಯಾಪಾರ ಚೆನ್ನಾಗಿತ್ತು ಅಂತಂದ್ರೆ ಯಾರಾದರೂ ತಮ್ಮ ಮಕ್ಕಳನ್ನ ಮತ್ತು ಕನ್ಯೆ ಕೊಡಕ್ಕೆ ಮುಂದೆ ಬರ್ತಾರೆ. ಫಕೀರಪ್ಪರ ಜೀವನದೊಳಗೆ ಏನಾಯ್ತು ಅಂದ್ರೆ, ಅಣ್ಣನ ಮನೆಯೊಳಗೆ ಅದನ ಹೊಲ ಇಲ್ಲ, ನಾಳೆ ಅಣ್ಣ ಏನಾರ ಹೊರಗೆ ಹಾಕ್ಬಿಟ್ಟಂದ್ರೆ ಆ ಹುಡುಗ ಮನಿನೂ ಇಲ್ಲ ಹೊಲ ಇಲ್ಲ, ನನ್ನ ಮಗ ನಮ್ಮ ನಮ್ಮ ಮಗಳು ಬಾಳೆವಿ ಹಂಗ ಅಂತ ವಿಚಾರ ಮಾಡಿದಾಗ ಫಕೀರಪ್ಪರ ಬದುಕಿನೊಳಗೆ ಇಂಥವು ಕೂಡ ಹತ್ತು ಹಲವಾರು ಘಟನೆಗಳು ಅವರಿಗೆ ನೋವು ತಂದು ಕೊಟ್ಟುವಂತ, ಅವರಿಗೆ ಚಾಲೆಂಜ್ ತಂದು ಕೊಟ್ಟುವಂತ ಫಕೀರಪ್ಪರ ತಲೆ ಬಂತು, ಇಲ್ಲ ನನಗ ಯಾವಾಗ ನಮ್ಮ ಮನೆ ಪರಿಸ್ಥಿತಿ ಹಿಂಗೈತಿ, ನಾನು ಯಾವಾಗ ಇಷ್ಟು ಬಡತನದಾಗ ಅದೀವಿ ಅಂದ್ಮೇಲೆ ನಾನು ದುಡಿಬೇಕಂತ ಛಲ ಅವರಲ್ಲಿ ಬಾಲಕರಿದ್ದಾಗಲಿಂದ ವಿದ್ಯಾರ್ಥಿ ಆದಾಗಿನಿಂದನೂ ತಾವು ಪರಿಶ್ರಮ ಪಟ್ಟು ಸಣ್ಣ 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 ವ್ಯಾಪಾರಗಳನ್ನ ಮಾಡ್ತಾ ಮಾಡ್ತಾ ಬಂದು ಮತ್ತೆ ಕನ್ಯೆಗಳು ತಗೋಬೇಕಾದ್ರೂ ಕೂಡ ಆ ಮದುವೆ ಮಾಡ್ಕೋಬೇಕಂದ್ರೂ ಕೂಡ ಹಲವಾರು ಸವಾಲುಗಳನ್ನ ಎದುರಿಸಿದ್ರು. ಆದ್ರೂ ಅವರು ಕನ್ಯೆಯನ್ನು ಕೊಟ್ಟರು. ಮತ್ತೆ ಮುಂದೆ ನಮ್ಮ ಫಕೀರಪ್ಪರ ಜೀವನ ಆ, ಅಷ್ಟಕ್ಕೆ ಸ- ಸಮಾಧಾನ ಆಗಲಿಲ್ಲ. ಯಾಕಂತ ಕೇಳ್ರಿ, ಮಕ್ಕಳು ಬೆಳೀತಾರೆ, ಆಮೇಲೆ ಬಡತನದಿಂದ ಬಂದಿರ್ತಾರೆ. ಮತ್ತೆ ಮುಂದಿನ ನಿಮ್ಮ ಬದುಕು ಯಾವ ರೀತಿ ಛಲವಾಯ್ತು ಫಕೀರಪ್ಪ?
ಮುಂದೆ ಅದೇನಾಯ್ತು ಸರ, ತೊಂಬತ್ನಾಲ್ಕರೊಳಗೆ ಮದುವೆ.